ವರ್ತನೆ ಇತ್ತಿತ್ತು. ಕೋಪ ಮಾಯಾಗಿ ಪ್ರೀತಿ ಉಕ್ಕಿ ಹರಿದಿತ್ತು. ಪಶ್ಚಾತ್ತಾಪ ಅನುತಾಪಿ, ಮತ್ತೆ ಮತ್ತೆ ಅವನನ್ನ ಪಶ್ಚಾತ್ತಾಪ ಕಾಡ್ತಾ ಇತ್ತು. ಛೆ, ಎಂಥ ಅನರ್ಥದ ಕೆಲಸವನ್ನು ಮಾಡಿಬಿಟ್ಟೆ ನಾನು, ಎಂಥ ದುಷ್ಟತನದ ಪರಮಾವಧಿಗೆ ಹೋಗಿಬಿಟ್ಟೆ ನಾನು ಅಂತ ಅವನಿಗೆ ಮತ್ತೆ ಮತ್ತೆ ಅನ್ನಿಸ್ತಿತ್ತು. ಇದು ಒಳಗೆ ಇರುವ ವಿಜಯನ ಕೆಲಸ. ಪ್ರಹ್ಲಾದ ಕೂಡ ಧರ್ಮವಿಧಿಯಿಂದ ತಂದೆಯನ್ನ, ತಾಯಿಯನ್ನ, ಗುರುಗಳಾದ ಷಂಡಾಮರ್ಕರನ್ನ ಅತ್ಯಂತ ಪ್ರೀತಿಯಿಂದ ಗೌರವಿಸಿ ಅವರ ಸ್ಥಾನಕ್ಕೆ ನಾನು ಮಗನಾಗಿ ಏನ್ ಮಾಡ್ಬೇಕು, ಶಿಷ್ಯನಾಗಿ ಏನ್ ಮಾಡ್ಬೇಕು, ಆ ಕರ್ತವ್ಯವನ್ನು ನಿರ್ವಹಿಸಿದ. ತಂದೆ ತಾಯಿಗಳ ಸೇವೆಯಲ್ಲಿ ನಿರತನಾದ. ಶುಶ್ರೂಷಾಂ ಸೋಪಿ ಧರ್ಮತ ಗುರು ಪಿತ್ರೋಹೋ, ಗುರುಗಳು ಮತ್ತು ತಂದೆ ತಾಯಿಯರ ಸೇವೆ ಮಾಡಿದ. ಯಾವ ಮಕ್ಕಳು ಗುರು ತಂದೆ ತಾಯಿಗಳ ಸೇವೆಯನ್ನು ನಿರಂತರ ಮಾಡುತ್ತಾರೋ ಅವರಿಗೆ ಭಗವಂತ ಅತ್ಯಂತ ಬೇಗ ಒಲಿತಾನೆ. ಪ್ರಹ್ಲಾದನ ಉದ್ದೇಶ ಇದ್ದದ್ದು, ತಾನು ಭಕ್ತಿ ಮಾಡಿ ತಂದೆ ತಾಯಿಗಳನ್ನು ದೂರ ಮಾಡಿ ನರಸಿಂಹನನ್ನ ಆರಾಧನೆ ಮಾಡಿದ್ದೇನೆ, ನಾನು ಯಾರನ್ನು ಲೆಕ್ಕಕ್ಕೆ ತಗೊಳ್ಬೇಕಾಗಿಲ್ಲ ಅಂತಲ್ಲ. ನೋಡಿ, ಅವನು ಅಂತ ದುಷ್ಟ ಪ್ರಹ್ಲಾದ. ಇದು ಹಿರಣ್ಯಕಶಿಪುವಾಗ್ಲಿ ಷಂಡಾಮರ್ಕರಾಗ್ಲಿ ಅವನಿಗೆ ಯಾವ ರೀತಿಯಿಂದಲೂ ಉಪಕಾರಕವಾದ ಸ್ಥಾನದಲ್ಲಿ ಇರ್ಲಿಲ್ಲ. ಆದ್ರೆ ಪ್ರತಿಯಾಗಿ ತಾನು ಅವರಿಂದ ಪಡೆದ ಎಳ್ಳನ್ನೇ ಮಹಾಮೇರು ಅನ್ನುವ ಹಾಗೆ ಚಿಂತಿಸಿ ಅವರ ಸೇವೆಯಲ್ಲಿ ನಿರತನಾದದ್ರಿಂದ ನರಸಿಂಹ ರೂಪ ಅವನಿಗೆ ಆಪ್ಯಾಯಮಾನವಾಗಿತ್ತು. ನರಸಿಂಹ ರೂಪ ಯಾಕೆ ಆಪ್ಯಾಯಮಾನವಾಯಿತು ಅಂದ್ರೆ ಎಲ್ಲೆಡೆ ಅವನಿಗೆ ನರಸಿಂಹನೇ ಕಾಣ್ತಿದ್ದ. ಎಲ್ಲರಲ್ಲೂ ಆರಾಧನೆ ಮಾಡುವಾಗ ಅವನೇ ಗೊತ್ತಾಗ್ತಿದ್ದ. ಬೇರೆ ಆ ವ್ಯಕ್ತಿಗಳ ಸೇವೆಯನ್ನು ಮಾಡುವುದಲ್ವೇ ಅಲ್ಲ. ವ್ಯಕ್ತಿಗಳು ಕೇವಲ ನೆಪ, ವ್ಯಕ್ತಿಗಳಲ್ಲಿರುವ ಭಗವಂತನೇ ತಪ. ಆ ತಪಸ್ಸಿನ ರೂಪದಲ್ಲಿರುವ ಭಗವಂತನನ್ನು ಚಿಂತಿಸಿ ಚಿಂತಿಸಿ ಅವರ ಶ್ರೇಷ್ಠತೆಯನ್ನು ಗಮನಿಸಿ ಭಗವಂತನಿಗೆ ಮತ್ತಷ್ಟು ಹತ್ತಿರವಾದ. ಹೀಗೆ ನರಸಿಂಹ ಬರಬೇಕಾದ ಒಂದು ಅನಿವಾರ್ಯ ಪ್ರಸಂಗ ಬಂತು. ಯಾಕೆಂದ್ರೆ ಮಾತಿತ್ತು, ದುಷ್ಟತನದ ಇನ್ನೊಂದು ರಾಕ್ಷಸನ ಮುಖ ಇದ್ದೇ ಇತ್ತು. ಇದು ಕೇವಲ ನರಸಿಂಹನ ಒಂದು ಮುಖಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಮಹಾಭಾಗವತದಲ್ಲಿ ಅವನ ಇನ್ನೊಂದು ಮುಖದ ಪರಿಚಯ ಇದೆ. ಇಲ್ಲಿ ಸಾಮಾನ್ಯ ಮುಖ ರಾಕ್ಷಸನಾಗಿ ಹೇಗಿದೆ ಅನ್ನೋದನ್ನು ಬಹಳ ವಿಸ್ತಾರವಾಗಿ, ಸೂಕ್ಷ್ಮವಾಗಿ, ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿದೆ ಅನ್ನುವ ಸಂಗತಿಯನ್ನು ನಾವು ಮರೆಯುವ ಹಾಗಿಲ್ಲ. ಪಿತರ್ಯುಪರತಿಂ ನೀತೆ ನರಸಿಂಹ ಸ್ವರೂಪಿಣ ವಿಷ್ಣುನಾಥೋಪಿ ದೈತ್ಯಾನಾಂ ಮೈತ್ರೇಯಾ ಭೂತ್ಪತಿಸ್ತತಃ ತದ್ರಾಜ್ಯ ಭೂಮಿಂ ಸಂಪ್ರಾಪ್ಯ ಕರ್ಮ ಶುದ್ಧಿಕರೀಂ ದ್ವಿಜ ಪುತ್ರ ಪೌತ್ರಾಂ ಚ ಸುಬಹೂನ್ ಅವಾಪ್ಯೈಶ್ವರ್ಯಮೇವ ಚ. ಮುಂದೆ ನರಸಿಂಹ ರೂಪದಿಂದ ಹಿರಣ್ಯಕಶಿಪುವನ್ನು ಕೊಲ್ಲಬೇಕಾದ ಪ್ರಸಂಗ ಬಂತು, ಕೊಂದ. ಪ್ರಹ್ಲಾದ ದೈತ್ಯ ಸಾಮ್ರಾಜ್ಯದ ವಿಷ್ಣುನಾ ಸೋಪಿ ದೈತ್ಯಾನಾಂ ಮೈತ್ರೇಯ ಭೂತ್ ಪತಿಸ್ತಥಾ ಪತಿಹಿ ದೈತ್ಯಾನಾಂ ಪತಿಹಿ, ದೈತ್ಯರ ಒಡೆಯನಾದ ಮೈತ್ರೇಯ ವಿಷ್ಣುವಿನೊಂದಿಗೂ ಜೊತೆಗೆ ಉಳಿದ ಸಜ್ಜನರ ಜೊತೆಗೂ ಇದ್ದ ಸಂಬಂಧ ಅನ್ಯಾದೃಶವಾದದ್ದು. ನರಸಿಂಹ ಸ್ವರೂಪನಾಗಿ ನಾರಾಯಣ ದೈತ್ಯರೊಡೆಯನಾದ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿದ ಮೇಲೆ ತದ್ರಾಜ್ಯ ಭೂಮಿಂ ಸಂಪ್ರಾಪ್ಯ ಕರ್ಮಶುದ್ಧಿಕರೀಂದ್ವಿಜ ಪುತ್ರಭೂತಾಂಶ ಸುಬಹೂನ್ ಅಪ್ಯೈಶ್ವರ್ಯಮೇವ. ತಂದೆ ಮೃತಿ ಹೊಂದಲು ದೈತ್ಯರ ಹಿರಿಯನಾದ ಪ್ರಹ್ಲಾದ ಧರ್ಮದಿಂದ ಸಾಮಾನ್ಯ ಮನುಷ್ಯರಂತೆ ಇದ್ದು ಅಧಿಕಾರವನ್ನು ಚಲಾಯಿಸಿದ. ಒಟ್ಟು ಇಲ್ಲಿ ಸಾಮ್ರಾಜ್ಯ ವಿಸ್ತಾರ ಆಯಿತು. ಪ್ರಹ್ಲಾದನಿಗೆ ಆ ಸಾಮ್ರಾಜ್ಯದ ಒಡೆತನ ಬಂತು. ಒಡೆತನ ಬಂದಾಗ ಆ ಸಾಮ್ರಾಜ್ಯದ ಸಿರಿ ಇನ್ನಷ್ಟು ಹೆಚ್ಚಾಯಿತು. ಹೆಚ್ಚಿದ ಮೇಲೆ ದೇವತೆಗಳೆಲ್ಲ ಅವನ ಆ ಒಡೆತನದ ಬಗ್ಗೆ ಅಭಿಮಾನ ವ್ಯಕ್ತಪಡಿಸಿದರು. ಸಂಪತ್ತು ಬೆಳೆದದ್ದು ಬೆಳೆದದ್ದು ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ವೃದ್ಧಿಯಾದರು. ಕೊನೆಗೊಂದು ದಿವಸ ಅಧಿಕಾರವನ್ನು ಬಿಡಬೇಕು ಅಂತ ಪ್ರಹ್ಲಾದನಿಗೆ ಮನಸ್ಸಾಯಿತು. ಪಾಪ ಪುಣ್ಯಗಳು ದೂರ ಆಗ್ಬೇಕು ಅಂತ ಒಂದು ವ್ರತವನ್ನು ಮಾಡಿದ. ಅದಷ್ಟು ಭಾಗವನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯಾ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಂ. ಹರೇ ರಾಮ ಹರೇ ರಾಮ ಹರೇ ರಾಮ.